ಬೀರಪ್ಪನ ಗುಡಿ ಕೂಡ ಕೈ ಹಾಕಿದ್ರು, ಅವಾಗ್ಲೂ ನಾವು ಸುಮ್ ಕೂತ್ಕೊಂಡೆವು. ರೈತರ ಜಮೀನುಗಳಿಗೆ ಕೈ ಹಾಕಿದ್ರು, ಅವಾಗ್ಲೂ ನಾವು ಸುಮ್ ಕೂತ್ಕೊಂಡೆವು. ಇದಕ್ ತಾನೇ ನಮ್ಮ ಅಣ್ಣ ಮಾತನಾಡ್ರಿ ಶಿಲ್ಪಕ್ಕ ಅಂತ ಹೇಳ್ತಿದ್ರು. ಎಲ್ಲೋ ಒಂದ್ ಕಡೆ ಬೇಡ ಅನಿಸ್ತು, ಆದ್ರೆ ನನ್ನಲ್ಲಿರ್ತಕ್ಕಂಥ ರೋಷ, ಆ ಕೆಚ್ಚು ನನ್ ಕೂಡ್ಸ್ಕೊಡ್ಲಿಲ್ಲ. ಯಾಕಂತಂದ್ರೆ ನಾವು ಹೀಗೆ ಸುಮ್ ಕೂತ್ರ ಇವತ್ತು ಸಿಂದಗಿ ತಾಲೂಕಿನ ಪಕ್ಕದಲ್ಲಿರ್ತಕ್ಕಂಥ ಕಕ್ಕಳ ಮೇಲೆ ಅಂತಕ್ಕಂಥ ನಿಂಗರಾಯ ಗುಡಿಗೂ ಕೈ ಹಾಕ್ಯಾರಪ್ಪ ಅಂತಂದ್ರ ನಾವ್ ಇನ್ನು ಎಷ್ಟೊತ್ ನಾವ್ ಸುಮ್ ಕೊಡ್ಬೇಕು? ನಾವೆಲ್ಲರೂ ಎಚ್ಚೆತ್ಕೋಬೇಕು. ನಾನು ಹೋಗ್ತಾ ಇರ್ತೀನಿ ಅಲ್ಲಲ್ಲಿ ಹಳ್ಳಿಗೆ, ಅಲ್ಲಿ ಜನ ಹೇಳ್ತಾರೆ ನಾವು ಸಿದ್ದರಾಮಯ್ಯನವರು ಅಂತೇಳಿ ನಾವು ಅಭಿಮಾನದಿಂದ ಹೋಟ್ ಹಾಕಿದೇವ್ರಿ. ಆದ್ರೆ ಹಿಂದೆ ನಾರಾಯಣ ಗುರುಜಿ ಅವ್ರು ಕೇಳಕ್ ಹೋದಾಗ ನಾ ಎಲ್ಲ ಹುಚ್ಚರ ಆಸ್ಪತ್ರೆಗೆ ಬಂದೇನೋ ಅಂತಕ್ಕಂಥ ಅನುಭವ ಆಗ್ತದ ಅಂತಕ್ಕಂಥ ಮಾತನ್ನ ಅವ್ರು ನೆನಪು ಮಾಡ್ಕೊಟ್ರು. ನಾವು ಸಿದ್ದರಾಮಯ್ಯನವ್ರಿಗೆ ನಾವು ಸಮಾಜದ ಅಭಿಮಾನದಿಂದ ಹೋಟ್ ಹಾಕಿದೆವು. ಆದ್ರೆ ಇವತ್ತು ನಮ್ಮ ಮಂದಿರಗಳಲ್ಲಿ, ಇವತ್ತು ನಮ್ಮ ಬೀರಪ್ಪನ ಗುಡಿ, ನಮ್ಮ ಹಂಗ ನಮ್ಮ ಇವ್ರ ಗಿಡಗಳು ಎಲ್ಲಾ ಗುಡಿಗಳು ಹೊರಟಿದಾವ, ರೈತರ ಜಮೀನುಗಳು ಹೊರಟಿದಾವ. ನಾವೆಲ್ಲ ಹುಚ್ಚರಿಗೆ ನಾವು ಹೋಟ್ ಹಾಕಿದೇವೇನೋ, ಇವತ್ತು ನಮ್ಮ ಕಲ್ ತಗೊಂಡ್ ನಾವೇ ಹೊಡ್ಕೋಬೇಕು ಅಂತ ಪರಿಸ್ಥಿತಿ ಬಂದದಂತ ನಮ್ಮ ರೈತರು ಹೇಳಕತ್ತಾರ ಬಂಧುಗಳೇ. ಇವತ್ತು ಇವತ್ತು ಎಂತಹ ಅವರ ಅಧಿಕಾರಕ್ಕೋಸ್ಕರ ಎಂತಹ ನೀಚತನಕ್ಕೆ, ನೀಚ ಮಟ್ಟಕ್ಕೆ ಇಳಿದು ಸರ್ಕಾರ ನಡೆಸ್ತಾ ಇದ್ದಾರ ನಾವೆಲ್ಲರೂ ಕೂಡ ಮನನಗೊಳ್ಬೇಕು. ಕೊಟ್ಟು ಕೆಳಗಿಳಿಬೇಕಾಗಿತ್ತು. ಯಾವಾಗ ಅವ್ರು ರಾಜೀನಾಮೆ ಕೊಟ್ಟು ಕೆಳಗಿಳಿಲಿಲ್ಲ, ನಮ್ಮ ಜನರ ಹತ್ರ ಬಹಳಷ್ಟು ರೋಷ ಬಂತು. ಅವ್ರು ಹೇಳ್ತಾರ, ಇವತ್ತು ನಾವು ತಪ್ಪು ಮಾಡಿದೇವ್ರಿ ಅಕ್ಕ, ಅವ್ರಿಗೆ ಹೋಟ್ ಹಾಕಿ. ಇವತ್ತ ಬೀರಪ್ಪನ ಗುಡಿ, ಮಾಳಿಂಗರಾಯನ ಗುಡಿ, ಅಮೋಘ ಸಿದ್ಧನ ಗುಡಿ, ಸಿದ್ಧರಲ್ಲಿ ಸಿದ್ಧಿ ಸಿದ್ಧಿ ಪುರುಷರಾಗಿರ್ತಕ್ಕಂಥ, ಸಿದ್ಧರಲ್ಲಿ ಸಿದ್ಧಿಯನ್ನು ಹೊಂದಿರತಕ್ಕಂತ ಅಮೋಘ ಸಿದ್ದು, ಬೀರಪ್ಪ, ನಿಂಗರಾಯರು ಇವರು ಏನಪ್ಪಾ ಅಂದ್ರೆ ಗೊಂಗಡಿ ಬೀಸಿ ಮಳೆ ತರುವಂತಹ ಕೆಲಸ ಮಾಡ್ತಿದ್ರು. ಅಂತ ತಾಕತ್ತಿರ್ತಕ್ಕಂತ ಮಠಗಳಿಗೆ, ಮಂದಿರಗಳಿಗೆ ಕೈ ಹಾಕ್ತಾ ಇದಾರೆ. ಹಾಲು ಮತ ಸಮಾಜದ ಮೂಲ ಏನಪ್ಪಾ ಅಂತಂದ್ರೆ ಭಂಡಾರ. ಆ ಭಂಡಾರ ಅನ್ನೋದು ಬೆಂಕಿ, ಬೆಂಕಿಯನ್ನು ಮುಟ್ತಾ ಇದಾರೆ, ಇವರು ಸರ್ವನಾಶ ಹಾಕಿ ಹೋಗ್ತಾ ಇದಾರೆ ಅಂತೇಳಿ ಎಲ್ಲ ಜನ ಹಿಡಿ ಶಾಪವನ್ನು ಹಾಕ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.